T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಕುವೆಂಪು ನಗರದಲ್ಲಿ ಇರುವಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ನಿವಾಸದ ಎದುರು ಬಿಜೆಪಿ ಕಾರ್ಯಕರ್ತರ ಗ್ರಾಮೀಣ ಮಂಡಲ ಅಧ್ಯಕ್ಷ ಧನಂಜಯ್ ಜಾಧವ್ ನೇತೃತ್ವದಲ್ಲಿ ಕ್ಷೇತ್ರಕ್ಕೆ ಹೆಬ್ಬಾಳ್ಕರ್ ತಂದಿರುವ ಅನುದಾನದ ಲೆಕ್ಕ ಕೊಡುವಂತೆ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅನುಪಸ್ಥಿತಿಯಲ್ಲಿ ಅವರ ಪುತ್ರ ಮೃಣಾಲ್ ಅವರಿಗೆ ಮನವಿ ಸ್ವೀಕಾರ ಮಾಡಿದರು. ಬಳಿಕ ಬಿಜೆಪಿ ಕಾರ್ಯಕರ್ತರನ್ನ ಚಹಾ ಸೇವಿಸಲು ಮೃಣಾಲ್ ಹೆಬ್ಬಾಳ್ಕರ್ ಆಹ್ವಾನಿಸಿದರು. ಅವರ ಆಹ್ವಾನವನ್ನ ನಿರಾಕರಿಸಿ ತೆರಳುವ ವೇಳೆ ಬಿಜೆಪಿ ಪರ ಘೋಷಣೆ ಕೂಗಿದ್ರು. ಅತ್ತ ಜೈ ಶ್ರೀರಾಮ್, ಜೈ ಬಿಜೆಪಿ ಅಂತ ಘೋಷಣೆ ಕೂಗಿದ್ರು. ಬಿಜೆಪಿ ಕಾರ್ಯಕರ್ತರ ಘೋಷಣೆ ಬೆನ್ನಲ್ಲೇ ಇತ್ತ ಹೆಬ್ಬಾಳ್ಕರ್ ಬೆಂಬಲಿಗರಿಂದಲೂ ಕೂಡ ಅಭಿವೃದ್ಧಿ ಹರಿಕಾರಣಿ ಲಕ್ಷ್ಮಿ ಹೆಬ್ಬಾಳ್ಕರ್ ಎಂದು ಘೋಷಣೆ ಮೊಳಗಿದೆ. ಎರಡೂ ಕಡೆಯಿಂದ ಪರ ವಿರೋಧ ಘೋಷಣೆಗಳು ಕೇಳಿ ಬಂದಿದ್ವು. ಈ ವೇಳೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಧನಂಜಯ್ ಜಾಧವ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಯಾವುದೇ ಅಭಿವೃದ್ಧಿ ಕೆಲಸವಾಗ್ತಾ ಇಲ್ಲ. ಖರ್ಚು ವೆಚ್ಚದ ಸರಿಯಾದ ಲೆಕ್ಕ ಇಲ್ಲದೆ ಗ್ಯಾರಂಟಿ ಘೋಷಣೆ ಮಾಡಿದ್ದರಿಂದ ಸರ್ಕಾರ ದಿವಾಳಿ ಆಗುವ ಸ್ಥಿತಿಗೆ ಬಂದಿದೆ. ಚುನಾವಣೆಗೂ ಮುಂಚೆ ಕೆಲವೊಂದು ಗ್ರಾಮಗಳಿಗೆ ಒಂದೂವರೆ ಕೋಟಿ ರೂಪಾಯಿ ಅನುದಾನ ನೀಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅಲ್ಲದೆ ಅನೇಕ ಹಳ್ಳಿಯಲ್ಲಿ ದೇವಸ್ಥಾನ ನಿರ್ಮಾಣ ಕಾರ್ಯವೂ ಕೂಡ ಅರ್ಧಕ್ಕೆ ನಿಂತಿದೆ ಅಂತ ಆರೋಪಿಸಿದ್ರು.
ಇವತ್ತು ಇಡೀ Karnataka ದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕ ಇದ್ದಾರೆ, ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿ ಹೋಗಿ ಒಂದು ಸೌಹಾರ್ದತೆಯಿಂದ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಹತ್ತು ತಿಂಗಳ ಆಗಿ ಹೋಗಿದೆ, Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದಿದೆ. ನಮ್ಮ ಗಮನಕ್ಕೆ ಬಂದಿದ್ದ ಪ್ರಕಾರ ಎಲ್ಲೂ ಅಭಿವೃದ್ಧಿ ಕಾಮಗಾರಿ ನಡೀತಾ ಇಲ್ಲ, ಎಲ್ಲೂ ಗುದ್ದಲಿ ಪೂಜೆ ಆಗಿಲ್ಲ. ಅದಕ್ಕೆ ಕಾರಣ ಕಾಂಗ್ರೆಸ್ ಅಧಿಕಾರದಲ್ಲಿ ಬರಬೇಕಂತ ಹೇಳಿ ಏನು ಮನಸ್ಸಿಗೆ ಬರುತ್ತೆ ಆ ಥರ ಗ್ಯಾರಂಟಿಯನ್ನು ಜಾರಿ ಮಾಡಿದರು. ಯಾವುದೂ ಸರ್ಕಾರ ಖರ್ಚು ವೆಚ್ಚ ಬಗ್ಗೆ ನಮ್ಮ ಕಡೆ ಎಷ್ಟು ಹಣ ಇದೆ, ಯಾವ ವಿಷಯಕ್ಕೆ ಎಷ್ಟು ಬಿಡುಗಡೆ ಮಾಡಬೇಕು ಅಂತ ಹೇಳಿ ವಿಧಾನಸೌಧದಲ್ಲಿ ಅವರು ನಿರ್ಣಯ ಮಾಡ್ತಾರೆ, ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಆ ಪ್ರಕಾರ ಬ್ಯಾಲೆನ್ಸಿಂಗ್ ಮಾಡ್ತಾ ಸರ್ಕಾರ ನಡೆಸಬೇಕಾಗತ್ತೆ. ಇವರು ಅಧಿಕಾರ ಬೇಕು ಅಂತ ಹೇಳಿ ಬೇರೆ ಬೇರೆ ಗ್ಯಾರಂಟಿ ಕೊಟ್ಟಿದ್ದ ಕಾರಣ ಇವತ್ತು ಸರ್ಕಾರ ದಿವಾಳಿ ಆಗುವಂಥ ಸ್ಥಿತಿಗೆ ಬಂದಿದೆ. ನಮ್ಮ ಗ್ರಾಮೀಣ ಕ್ಷೇತ್ರದಲ್ಲಿ ಶಾಸಕಿಯವರು ಮಂತ್ರಿ ಇದ್ದಾರೆ. ಇವತ್ತು ಹತ್ತು ತಿಂಗಳಾದ ನಂತರ ಎಲ್ಲೆಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೇವೆ, ಜನರದ ಆಕ್ರೋಶ ಕಂಡು ಬರ್ತಾ ಇದೆ. ಎಲ್ಲಿಯೂ ಗುದ್ಲಿ ಪೂಜೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ರಸ್ತೆ ಹಾಳಾಗ್ತಾ ಇದೆ. ಚುನಾವಣೆಗಿಂತ ಮುಂಚೆ ಕೆಲವು ಗ್ರಾಮದಲ್ಲಿ ಒಂದು ಕೋಟಿ ಕೊಡ್ತೇವೆ, ಒಂದೂವರೆ ಕೋಟಿ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟು ಬಂದಿದ್ದಾರೆ. ಕೆಲವು ಜನ ಸಂಬಂಧಪಟ್ಟ ಗುಡಿ ಕೆಡವಿ ಪಾಯ ಅಷ್ಟ ಹಾಕಿದ್ದಾರೆ. ಕೆ ಕೆ ಕುಪ್ಪದಲ್ಲಿ ಮೊನ್ನೆ ಹೋಗಿದ್ನೆ, ಚುನಾವಣೆಗಿಂತ ಹದಿನೈದು ದಿವಸ ಮುಂಚೆ ಹೋಗಿದ್ದೀವಿ.
ಅಲ್ಲಿ ಚೌಕಟ್ಟು ಪೂಜೆ ನಡೀತಾ ಇದ್ದು, ಬರೀ ಪಾಯಾಭರಣಿ ಆಗಿದ್ದು. ಇವತ್ತು ಕೂಡ ಅದೇ ಸ್ಥಿತಿಯಲ್ಲಿ ಹೋಗಿದೆ. ಗಿಡಗಳು ಅಲ್ಲಿ ಬೆಳೆದು ಬಂದಿದ್ದಾವೆ. ಯಾಕೆ ಹಿಂಗೆ ಯಾಕೆ ಅಂತ ಕೇಳಿದೆ ನಾನು. ಇಲ್ಲ ರೀ, ಆಶ್ವಾಸನೆ ಕೊಟ್ಟಿದ್ರು ಒಂದೂವರೆ ಕೋಟಿ ಕೊಡ್ತೇವೆ ಅಂತೇಳಿ, ಇನ್ನೂ ನಮಗೆ ಬರೀ ಹತ್ತು ಸಾ ಹತ್ತು ಲಕ್ಷ ಅಷ್ಟೇ ಬಂದು ಬಿಟ್ಟು ಬಿಟ್ಟಿದೆ, ಇಷ್ಟು ಕೆಲಸ ನಿಂತು ಬಿಟ್ಟಿದೆ ಅಂತ ಹೇಳಿ ಜನರ ಆಕ್ರೋಶ ಹೊರ ಆಗ್ತಾ ಇದೆ. ಇದರ ಅರ್ಥ ಏನು? ಈ ರಾಜ್ಯ ಸರ್ಕಾರ ಸರ್ಕಾರ ನಡೆಸಲಿಕ್ಕೆ ಲಾಯಕ್ಕಿಲ್ಲ, ಯೋಗ್ಯ ಇಲ್ಲ ಅಂತ ನನಗನ್ಸುತ್ತೆ. ಅದಕ್ಕಾಗಿ ಜನರಿಗೆ ಗೊತ್ತಾಗಬೇಕು, ಸಾರ್ವಜನಿಕ ಜನರಿಗೆ ಗೊತ್ತಾಗಬೇಕು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ. ಅದಕ್ಕಾಗಿ ಇವರು ಒಂದು ಪತ್ರಿಕಾ ಮುಖಾಂತರ ಅಥವಾ ಒಂದು ದಾಖಲೆ ಸಹಿತ ಅವರು ತಿಳಿಸ್ಬೇಕು ಜನರಿಗೆ, ಎಷ್ಟು ಫಂಡ್ ತೊಗೊಂಬಂದೀವಿ, ಎಲ್ಲಿ ಎಲ್ಲಿ ಯಾವ ಯೋಜನೆ ಅಡಿಯಲ್ಲಿ ಯಾವ ಕಾಮಗಾರಿ ನಡೆಸ್ತಾ ಇದ್ದೀವಿ, ಎಲ್ಲಿ ಮಾರ್ ಮಂಜೂರು ಮಾಡ್ಕೊಂಡು ಬಂದೀವಿ ಅಂತ ಹೇಳಬೇಕು, ಜನರಿಗೆ ಗೊತ್ತಾಗಬೇಕು. ಅದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ಅಷ್ಟು ನಡೀತಾ ಇದೆ. ಇವತ್ತು ರಾಷನ್ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಉದ್ಯೋಗ ಖಾತ್ರಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಕಿಸಾನ್ ಸಮ್ಮಾನ ಯೋಜನೆ ಮುಖಾಂತರ ರೈತರಿಗೆ ಹಣ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ನಾನಾ ಪ್ರಕಾರದ ಏನು ಯೋಜನೆ ನಡೀತಾ ಇದೆ, ಕೇಂದ್ರ ಸರ್ಕಾರ ಕೆಲಸ ಅಷ್ಟೇ ನಡೀತಾ ಇದೆ, ರಾಜ್ಯ ಸರ್ಕಾರದ ನಡೀತಾ ಇಲ್ಲ. ಅದಕ್ಕಾಗಿ ನಾವಿಲ್ಲಿ ಒಂದು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ.
ಸರ್, ಈಗ ಮೊನ್ನೆ ಎಂಟುನೂರು ಕೋಟಿ ರೂಪಾಯಿ ಬಿಡುಗಡೆ ಆಯ್ತು, ಅದರ ಸಂಭ್ರಮಾಚರಣೆ ಕೂಡ ಮೇಡಮ್ ಅವರ ಆಫೀಸಲ್ಲಿ ಆಯ್ತು. ಇದು ಗಮನಕ್ಕಿಲ್ವಾ ನಿಮಗೆ?
ಸಚಿವ ಸಂಪುಟದಾಗ ಸ್ಪೆಷಲ್ ಆಗಿ ಮಂಜೂರು
ಅದು ಘೋಷಣೆ ಮಾಡಿದ್ದಾರೆ, ಎಲ್ಲಿ ಬಳಕೆ ಎಲ್ಲಿ ಅವರು ಅನುದಾನ ಮಂಜೂರು ಮಾಡಿದ್ದಾರೆ
ಅಲ್ಲ, ಅನುಮ ಸಂಪುಟ ಸಭೆಯಲ್ಲಿ ಅನು ಅನುಮೋದನೆ ಕೂಡ ಸಿಕ್ಕಿದೆಯಲ್ಲ.
ಅನುಮೋದನೆ ಆಗಿದೆ.
ನೋಡಿ, ಅದು ದಾಖಲೆ ಸಹಿತ ಕೊಡಲಿ, ಖುಷಿ ಇದೆ ನಮಗೆ. ಎಂಟುನೂರ ಕೋಟಿ ಸರ್ಕಾರ ತೊಗೊಂಡ್ಬಂದಿದೆ ಅಂದರೆ ನಾವು ಕೂಡ ಖುಷಿ ಆಗ್ತೇವೆ. ನಮ್ಮ ಜನರ, ಗ್ರಾಮೀಣ ಜನರಿಗೆ ಅಭಿವೃದ್ಧಿ ಆಗಬೇಕು, ಕೆಲಸ ಆಗಬೇಕು,
ಅಲ್ಲಿ ಏನು
ಸರ್, ಈಗ ನಮ್ಮ ಊರಲ್ಲಿ ರಗಡ್ ಕೆಲಸ ಆಗಿದೆ, ಇವ್ರ ಕೆಲಸ
ಅಷ್ಟೇ ನಮ್ಮದು ಇಚ್ಛೆ ಇದೆ.
ಒಂದು ನಿಮಿಷ.
ಈಗ ಉತ್ತರ ಕೊಡ್ಬೇಡ್ರಿ, ಈಗ ಉತ್ತರ ಈಗ ಉತ್ತರ ಕೊಡ್ಬೇಡ್ರಿ.
ಆಗಿಲ್ಲ ಅಂತ ಹೇಳ್ತಾರೆ. ಈಗ ರಗಡ್ ಕೆಲಸ ಆಗಿದೆ,
ನಿಮಗ್ ಉತ್ತರ ಕೊಡಾಕ ಐತಿ, ನಾವು ಮನವಿ ಕೊಡಾಕ ಬಂದನು.
ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ ಸರ್. ರಗಡ್ ಕೆಲಸಗಳಾಗಿದೆ ನಮ್ ಗುಡಿ ಆಗಿದೆ, ಯಾವ ಗುಡಿ ಬೇಕಾದ ಗುಡಿ ತೋರಿಸ್ತೇವ್ ನೋಡ್ರಿ ಸರ್, ಕೆಲಸ ಆಗಿದ್ದು.
ಈಗ ಉತ್ತರ ಕೊಡ್ರಿ ನೀವು, ಆಮೇಲೆ ಕೊಡ್ರಿ. ಛೇ, ಕೊಡ್ರಿ.
ಓ ಅಣ್ಣ.
ಏನ್ ಮಾಡಿದಾರೆ? ಈಗ ನೀವು ನಮ್ಮ ಆಫೀಸ್ ಮುಂದ್ ಬಂದ್ ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ.
ಬಳಿಕ ಮನವಿ ಸ್ವೀಕರಿಸಿ ಮಾತನಾಡಿದ ಮೃಣಾಳ್, ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆರೆ ತುಂಬಿಸುವ ಯೋಜನೆಗೆ ಎಂಟುನೂರು ಕೋಟಿ ಅನುದಾನಕ್ಕೆ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆದಿದ್ದಾರೆ. ಕೆಲವೇ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಭೂಮಿ ಪೂಜೆ ಕೂಡ ನೆರವೇರಿಸಲಾಗಿದೆ. ಅಲ್ಲದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಬಂದಿತ್ತು. ಈ ವೇಳೆ ಎಷ್ಟು ಅಭಿವೃದ್ಧಿಯಾಗಿದೆ ಎಂಬುದಕ್ಕೆ ಜನರೇ ಸಾಕ್ಷಿ ಇದ್ದಾರೆ. ಇದೀಗ ನಮ್ಮದೇ ಸರ್ಕಾರ ಇರೋದ್ರಿಂದ ಹೆಚ್ಚಿನ ಅನುದಾನ ತಂದು ಮತ್ತಷ್ಟು ಅಭಿವೃದ್ಧಿ ಕೈಗೊಳ್ಳಲಾಗುತ್ತೆ. ಹಾಗಾಗಿ ಅಭಿವೃದ್ಧಿ ಕೈಗೊಳ್ಳಲಾಗುತ್ತೆ. ಹಾಗಾಗಿ ಎಷ್ಟು ಅನುದಾನ ಬಂದಿದೆ ಎಂಬ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಲಾಗುತ್ತೆ ಎಂದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.